ಪ್ರಭುಲಿಂಗ ಸ್ವಾಮಿಗಳು ಹೇಳಿದ್ರು, ಆ ಲಿಂಗಾರ ಬಿಡ್ರಿ, ಇಲ್ಲ ದೇವ್ರಿಗೆ ಹೋಗೋದಾರ ಬಿಡ್ರಿ, ಎರಡರಾಗ ಒಂದು ಮಾಡ್ರಿ. ಅವ ಏನಂತಾನ, ಲಿಂಗನೂ ಬಿಡಂಗಿಲ್ಲ, ನಾ ದೇವ್ರಿಗೆ ಹೋಗೋದನ್ನೂ ಬಿಡಂಗಿಲ್ಲ, ಹಂಗಿದ್ದು ನಿನಗೆ ಇಲ್ಲೇ ಮುಳುಗಿಸ್ತೀನಿ ನೋಡು ಅಂತ ಹೇಳ್ತಾನೆ. ಅಂಬಿಗರ ಚೌಡಿ ಇಲ್ಲೇ ಮುಳುಗಿಸ್ತೀನಿ ನೋಡು ಅಂತ. ಅದಕ್ಕೆ ನಾವೆಲ್ಲರೂ, ಯಾಕಂದ್ರೆ ಲಿಂಗ, ಅದು ಲಿಂಗದಾಗ ಈ ಲಿಂಗ ಹೆಂಗದ ಹೇಳ್ರಿ, ಹೆಂಗದಪ್ಪ ಲಿಂಗ? ಗೋಲಾಕಾರದ. ಬ್ರಹ್ಮಾಂಡ ಹೆಂಗದ? ಗೋಲಾಕಾರದ. ಬ್ರಹ್ಮಾಂಡದ ಚೈತನ್ಯನೇ ಈ ಲಿಂಗದಲ್ಲಿ ಅಡಿಗೆ. ಈಗ ನೋಡ್ರಿ, ಕ್ಯಾಮ್ರಾ ಈಟಿ ಅದ ನಮ್ಮ ತಮ್ಕೆಯವ್ರದ್ದು, ಇಷ್ಟಿಷ್ಟೇ ಅದ. ಅದ್ರಾಗ ನೀವು ಇಷ್ಟು ಮಂದಿ ಎಲ್ಲ ಅಡಗ್ಲತ್ತೀರಿ, ತಿಳಿತಿಲ್ಲ ನೀವು? ಇಷ್ಟು ಮಂದಿ ಎಲ್ಲ ಅದ್ರಾಗ ಅಡಗ್ಲತ್ತೀರಿ. ಈಟಿ ಹೆಂಗೆ ಇಷ್ಟೆಲ್ಲ ಜನ ಇದ್ರು ಇಷ್ಟ್ರಾಗೆ ಹೆಂಗೆ ಅಡಗ್ತಾರಲ್ಲ, ಇಷ್ಟಕ್ಕ ಪೂರ ಭಾಲ್ಕಿ ಸಿಟಿನೇ ಅವ್ರ ಮ್ಯಾಲೆ ಹೋಗಿ ತೆಗೆದ್ರು ಸಿಟಿನೇ ಅದ್ರಾಗ ಅಡಗ್ತದೆ. ಹಂಗೆ ಜಗದಗಲವಾಗಿರುವಂಥ, ಮುಗಿಲಗಲವಾಗಿರುವಂಥ, ಓತಪ್ರೋತವಾಗಿ ತುಂಬಿ ತುಳುಕುವಂಥ, ಅಣುರೇಣು ತೃಣಕಾಶದಲ್ಲಿ ತುಂಬಿರುವಂಥ ಎಲ್ಲ ಪರಮಾತ್ಮನ ಒಂದು ಚೈತನ್ಯ ಶಕ್ತಿನೇ ಇದು ಈ ಲಿಂಗದಲ್ಲಿ ಅಡಿಗೆ ಅದ ಅಂತ ಶರಣರು ಹೇಳ್ತಾರೆ. ಈಗ ಅದು ಬಿಟ್ಟ ಮೇಲೆ ಮತ್ತು ನಾವು ಇಡೀ ಬ್ರಹ್ಮಾಂಡನೇ ನಾವು ಅಂಗೈಗೆ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂದಮೇಲೆ ಮತ್ತು ಬೇರೆ ದೇವರಿಗೆ ಬೇರೆ ಅಲ್ಲಿ ಇಲ್ಲಿ ಹೋಗಿ ಅಭಿಷೇಕ ಮಾಡೋದು ಅವಶ್ಯಕತೆ ಅದೇನು ಇಲ್ಲ. ಈಗ ಗುರುಗಳ ಕೈದಾಗ ಗಡಿಯಾರ ಅದ, ಇಲ್ಲ ಅವ್ರ ಕೈದಾಗ ಮತ್ತು ಅದ ಅಂತ ತಿಳ್ಕೊಂಡ್ರಿ, ಇಲ್ಲ ಅವ್ರ ಕೈದಾಗ ಗಡಿಯಾರ ಅದ ಅಂತ ತಿಳ್ಕೊರಿ. ಗಡಿಯಾರ ಇದ್ದಾಗ ನಾ ಸಮಯ ಎಷ್ಟಾಗ್ಯದ್ರಿ ಅಂತ ಕೇಳ್ತೀನಿ. ಸ್ವಲ್ಪ ಅಲ್ಲಿ ಗೋಡೆಗೆ ಹಚ್ಚಿದ್ದದ ಜರ ನೋಡಿ ಬರ್ತೀನಿ ಅಂತ ನೋಡ್ಕೊತ ಬರ್ತಾರೆ ಹೊರಗೆ? ಇಲ್ಲ, ಕೈ ತೆಗಿತಾರೆ, ನೋಡ್ತಾರೆ. ಕೈದಾಗ ಗಡಿಯಾರ ಇದ್ದ ಮೇಲೆ ಗೋಡೆ ಗಡಿಯಾರ ಅವಶ್ಯಕತೆ ಏನಿರ್ತದೆ? ಅದು ಅಂಬಿಗರ ಚೌಡನ ವಾದ. ಈಗ ಕೈದಾಗ ಯಾವಾಕಿನ ನಿಮ್ಮಂತಕ್ಕಿ ಏನು ಮಾಡ್ಯಾಳಂತ, ತುಪ್ಪ ಅದನೆಕ್ಕ ತುಪ್ಪ ಅದನೆಕ್ಕ, ಆಕಿನ ಬಲ್ಲಿ ಬೆಣ್ಣೆ ಏಟಿತ್ತು, ಖಂಡುಗಿತ್ತಂತ. ಖಂಡುಗ್ ಬೆಣ್ಣೆ ತಂಬಲ್ಲಿಟ್ಕೊಂಡು ಚಟಾಕ್ ತುಪ್ಪ ಯಾರೋ ಒಬ್ರು ಪ್ರೇಮಕ್ಕನಂತ ಬಾ ಅಂತ ಕರೆದು ಡಾಲ್ಡಾ ಕೊಟ್ಟು ಕಳಿಸ್ಕೊಟ್ಟಿರಿ. ಮತ್ತು ಅವರೇ ನಂಗೆ ಇಲ್ಲ, ಅವ್ರು ತುಪ್ಪನೇ ಕೊಡ್ತಾರೆ, ಸುಮ್ಮ ಚಂದ ತಿಳಿಲಿ ಅಂತ ಹೇಳ್ತೀವಿ. ಮತ್ತು ಊರೆಲ್ಲ ಮಡಗಿನ ಅಪ್ಪು ನಂಗೆ ಡಾಲ್ಡಾ ಕೊಡ್ತಾರಂತಾರೆ ಅಂತೇಳಿ.